ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುವ ಜನರೇ ಹೆಚ್ಚಿರುವಾಗ ಇಲ್ಲೊಂದು ಸರ್ಕಾರಿ ಪ್ರೌಢಶಾಲೆ ಗುಂಜಳ್ಳಿಯಲ್ಲಿ ಆ ಊರಿನ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಇವರು 5,000 ರೂಪಾಯಿ ದಾನವನ್ನು ನೀಡಿದ್ದಾರೆ. ಈ ದಾನವನ್ನು ಉಪಯೋಗಿಸಿಕೊಂಡ ಶಿಕ್ಷಕರು ಆ ಮಕ್ಕಳಿಗೆ notebook, pen, pencil, mender, eraser, sharpener, Fevicol, blue ink pen, red ink pen, Fevicol ಅತಿ ಕಡು ಬಡವ ಮಕ್ಕಳಿಗೋಸ್ಕರನೇ, ಮಕ್ಕಳಿಗಾಗಿಯೇ ಈ ಒಂದು ಗಿಫ್ಟನ್ನು ತೆಗೆದುಕೊಂಡು ಕಿಟ್ಟನ್ನು ಮಾಡಿಕೊಂಡು ಮಕ್ಕಳಿಗೆ ಆ ಒಂದು ಓದಲು, ಬರೆಯಲು, ಅಳಕಿಸಲು, ಬರೆಯಲು ಎಲ್ಲ ರೀತಿಯ ಏರ್ಪಾಟನ್ನು ಇಲ್ಲಿ ಮಾಡಿದ್ದಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಅದು ಪರರಿಗೆ ಹೋಗುತ್ತದೆ. ಅದಕ್ಕೋಸ್ಕರ ಬಚ್ಚಿಡಬೇಡಿ. ಇದ್ದದ್ರಲ್ಲೇ ನಾಲ್ಕನೇ ಭಾಗ, 1 ರೂಪಾಯಿಯಲ್ಲಿ ನಾಲ್ಕನೇ ಭಾಗವನ್ನು ದಾನಕ್ಕಾಗಿ ಬಳಸಿ. ನಿಮ್ಮ ಜೀವನ ಸತ್ಕಾರ ಸಂಸ್ಕಾರ ಸಂಸ್ಕೃತಿಯಿಂದ ಇರುತ್ತದೆ. ಅದಕ್ಕಾಗಿ ನೀವು ನಮ್ಮ ಶಾಲೆಗೆ ದೇಣಿಗೆಯನ್ನು ನೀಡಬಹುದು ಅಥವಾ ಏನಾದರೂ ಗಿಫ್ಟನ್ನು ಕಳಿಸಿಕೊಡಬಹುದು. ನಮ್ಮ ಶಾಲೆಯ ವಿಳಾಸ ಇಂತಿದೆ: ಸರ್ಕಾರಿ ಪ್ರೌಢಶಾಲೆ, ಗುಂಜಹಳ್ಳಿ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಡಲಾಗುತ್ತದೆ. ಮಕ್ಕಳೆಂದರೆ ದೇವರು, ದೇವರೆಂದರೆ ಮಕ್ಕಳು, ಬಡವರ ಮಕ್ಕಳೆಂದರೆ ಆ ದೇವರಿದ್ದಂತೆ. ಆ ದೇವರು ಎಲ್ಲಿರ್ತಾರೆ ಅಂತಂದರೆ ಆ ಸರ್ಕಾರಿ ಶಾಲೆಯಲ್ಲಿ ದೇವರು ಇರುತ್ತಾರೆ. ಆ ದೇವರ ದರ್ಶನ ನಿಮಗೆ ಆಗುತ್ತದೆಯೋ ಬಿಡುತ್ತದೆಯೋ ಗೊತ್ತಿಲ್ಲ, ಆದರೆ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ದೇವರ ದರ್ಶನವಾಗುತ್ತದೆ. ನಿಮ್ಮ ಕೈಯಿಂದ ಎಷ್ಟಾಗುತ್ತದೋ ಅಷ್ಟು ದಾನವನ್ನು ಸರ್ಕಾರಿ ಶಾಲೆಗೆ ನೀಡಿ. ನಮ್ಮ ಶಾಲೆಗೆ ನೀಡಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಕೊಟ್ಟಿರ್ತೇವೆ. ಆ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರುತ್ತೇವೆ. ಇಂದು ನಮ್ಮ ಶಾಲೆಗೆ ಗ್ರಾಮ ಪಂಚಾಯಿತಿ ಗುಂಜಳ್ಳಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಇವರು ಆ ಮಕ್ಕಳಿಗಾಗಿ, ಬಡ ಮಕ್ಕಳಿಗಾಗಿ, ಬಡ ಮಕ್ಕಳಿಗೋಸ್ಕರನೇ, ಬಡವರಿಗಾಗಿಯೇ ಇರ್ತಕ್ಕಂಥ ಒಂದು ಯೋಜನೆಯನ್ನು ಶಿಕ್ಷಕರು ನಿರ್ಮಿಸಿಕೊಂಡು ಆ ಒಂದು ರಮೇಶ್ ಅವರು ಇವತ್ತಿನ ದಿನ ಆ ಮಕ್ಕಳಿಗಾಗಿ ಕಿಟ್ಟನ್ನು ವಿತರಿಸಿದ್ದಾರೆ. ಆ ಮಕ್ಕಳು ಓದಲಿ, ಉದ್ಧಾರವಾಗಲಿ, ಬಡವರ ಮಕ್ಕಳು ಬೆಳೆಯಲಿ, ಆ ದೇವರಂತೆ ಕಂಗೊಳಿಸುವ ಸರ್ಕಾರಿ ಶಾಲೆಯನ್ನು ಎಲ್ಲರೂ ಕಾಪಾಡಿ ಆ ಊರಿನವರೇ ಸರ್ಕಾರಿ ಶಾಲೆಯನ್ನು ಉದ್ಧರಿಸಬೇಕೇ ವಿನಃ ಅಂಥ ಒಂದು ಸಾಹಸ ಕೆಲಸಕ್ಕೆ ನೀವು ಎಲ್ಲರೂ ಮುಂದಾಗಬೇಕು. ಜೊತೆಗೆ ಆ ಶಾಲೆಯನ್ನು ಉದ್ಧರಿಸಬೇಕು, ಆಶೀರ್ವಾದ ಮಾಡಬೇಕು. ಪಾಲಕರೇ, ಬಂಧುಗಳೇ, ಊರಿನ ಹಿತೈಷಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಸರ್ಕಾರಿ ಪ್ರೌಢಶಾಲೆ ಗುಂಜಳ್ಳಿಯಲ್ಲಿ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರಿನಲ್ಲಿ ಕನ್ನಡ ಭಾಷಾ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಬಸವರಾಜ್ ಸರ್ ಅವರು ಇವತ್ತಿನ ದಿನ ಶಾಲೆಯಲ್ಲಿ ಅತ್ಯಂತ ಹಿಂದುಳಿದ ಕಡು ಬಡವ ಮಕ್ಕಳಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಅವರಿಗೆ ಲೇಖನ ಸಾಮಗ್ರಿಗಳನ್ನಾಗಲಿ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ದಾನಿಗಳಿಂದ ಮನವೊಲಿಸಿ ಅವರಿಂದ ದಾನವನ್ನು ಪಡೆದು ಅಂತಹ ದಾನಿಗಳಿಂದ ಇವತ್ತು ಬಡ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರ ಒಂದು ಈ ಕಾರ್ಯಕ್ರಮ ನಮ್ಮ ಎಲ್ಲ ಕರ್ನಾಟಕ ಹಾಗೂ ಜಿಲ್ಲೆಯ ಮಕ್ಕಳಿಗೆ ಬಹಳಷ್ಟು ಅನುಕೂಲವಾಗಲಿ, ಇಂಥ ಒಂದು ಸೇವೆ ಬಸವರಾಜ ಸರ್ ಇವರಿಂದ ಹಾಗೂ ದಾನಿಗಳಿಂದ ಸಿಗಲಿ ಅಂತ ಒಂದು ಹಾರೈಸುತ್ತಾ, ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ ನಾಗಪ್ಪ ಸರ್ ಅವರು ಹಾಗೂ ಎಲ್ಲ ಅಲ್ಲಿಯ ಸಿಬ್ಬಂದಿಗಳು ಸಹಿತ ಇವರ ಕಾರ್ಯಕ್ಕೆ ಸಹಾಯ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲಿ ಅಂತಕೊಂಡು ಹಾರೈಸುತ್ತಾರೆ. ಇಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಪ್ರೋತ್ಸಾಹಿಸಿ ಇನ್ನಷ್ಟು ಹೆಚ್ಚಿನ ಇವರಿಂದ ಕೆಲಸ ನಿರೀಕ್ಷೆ ಇರಲಿ ಅಂತಕೊಂಡು ಹಾರೈಸುತ್ತೇನೆ. ನಮಸ್ಕಾರಗಳು.